ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಿಮ್ಮ ಕೂದಲುದುರೋ ಸಮಸ್ಯೆಗೆ ಒಂದು ಪಳ್ ಒಳ್ಳೆ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇವತ್ತು ನಿಮ್ಮ ಕೂದಲುದುರೋ ಸಮಸ್ಯೆಗೆ ನಿಜ ಅಂತೂ ಒಂದು ನ್ಯಾಚುರಲ್ ಆದಂಥ ಪರಿಹಾರ ಇದೆ. ಖಂಡಿತ ಇದನ್ನು ಬಳಸೋದ್ರಿಂದ ನಿಮ್ಮ ಕೂದಲುದುರೋ ಸಮಸ್ಯೆ ಕಡಿಮೆ ಆಗುತ್ತೆ ಹಾಗೂ ನಿಮ್ಮ ಕೂದಲು ಉದ್ದವಾಗಿ, ದಪ್ಪವಾಗಿ ಹಾಗೂ ಸಿಲ್ಕಿ ಶೈನಿ ಕೂಡ ಆಗುತ್ತೆ ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಬಳಸದೆ ಮನೆಯಲ್ಲಿ ನಾವು ಯಾವ ಥರ ನಮ್ಮ ಕೂದಲು ಆರೈಕೆನ ಚೆನ್ನಾಗಿ ರೀತಿಯಲ್ಲಿ ಇಟ್ಕೋಬಹುದು, ಹಾಗೆ ಹೇಗೆ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ಇವತ್ತು ನಿಮ್ಮನ್ನು ತೋರಿಸ್ಕೊಡ್ತೀನಿ ವೀಕ್ಷಕರೇ. ಖಂಡಿತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅಂತ ಹೋಪ್ ಮಾಡ್ತೀನಿ. ನಡೀರಿ ವೀಕ್ಷಕರೇ, ಸ್ಟಾರ್ಟ್ ಮಾಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಮೊದಲು ಒಂದು ಗ್ಯಾಸ್ ಮೇಲೆ ಬೌಲನ್ನು ಇಟ್ಕೊಂಡು ಅದರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀರನ್ನು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು. ಬಿಸಿ ಆಗಿದ ನಂತರ ಇದರಲ್ಲಿ ಕೆಲವೊಮ್ಮೆ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀನಿ. ಅವೇನಂತ ಕೂಡ ನೋಡ್ಕೊಂಡು ಹೋಗಿ, ಅಂದರೆ ನಿಮಗೆ ಅರ್ಥ ಆಗುತ್ತೆ ಹಾಗೂ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ ವೀಕ್ಷಕರೇ. ಸ್ವಲ್ಪ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ, ನಾನು ಇವಾಗ ಟೀ ಪುಡಿನ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು ಟೀ ಪುಡಿ. ಟೀ ಪುಡಿಯಲ್ಲಿ ಕೆಫಿನ್ ಅಂತ ಒಂದು ಪದಾರ್ಥ ಇರುತ್ತೆ ವೀಕ್ಷಕರೇ. ಇದು ನಮ್ಮ ಕೂದಲು ಬೆಳವಣಿಗೆಗಾಗಿ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ, ಜೊತೆಗೆ ಪ್ರೀ ಮೆಚೂರ್ gray ಹೇರನ್ನು ಕಡಿಮೆ ಕೂಡ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಟೀ ಪುಡಿನ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಅಂದರೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ನೆಕ್ಸ್ಟ್ ಇಲ್ಲಿ ನಾನು ಕಲೋಂಜಿ ಪುಡಿನ ಹಾಕೋತಾ ಇದ್ದೀನಿ. ಇದನ್ನು ನಾ ಇದನ್ನು ನೈಜೀರಿಯಾ ಸೀಡ್ಸ್ ಕೂಡ ಅಂತಾರೆ ವೀಕ್ಷಕರೇ. ಕಲೋಂಜಿ ಅಂದರೆ ಕಪ್ಪು ಜೀರಿಗೆ ವೀಕ್ಷಕರೇ. ಇದು ನಮ್ಮ ಕೂದಲನ್ನು ನೈಸರ್ಗಿಕವಾಗಿ ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ ಹಾಗೂ ಕೂ ನಮ್ಮ ಕೂದಲು ಒಂದು ಬೆಳವಣಿಗೆ ಮಾಡೋಕ್ಕೂ ಕೂಡ ಬಹಳಷ್ಟು ರೀತಿಯಲ್ಲಿ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಇಲ್ಲಿ ನಾನು ತೊಗೊಂಡಿರೋವಂಥದ್ದು ವೀಕ್ಷಕರೇ ಈರುಳ್ಳಿ ಸೊಪ್ಪಿ. ನೋಡಿ, ಈರುಳ್ಳಿ ಸೊಪ್ಪಿನ ನಾವು ಕಸ ಅಂತ ಬಿಸಾಕ್ತೀವಿ, ಆದರೆ ಇದು ನಮ್ಮ ಕೂದಲು ಆರೈಕೆಗೆ ಎಷ್ಟು ಚೆನ್ನಾಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರಲ್ಲ. ಇದರಲ್ಲಿ ಇರ್ತಕ್ಕಂಥ ಸಲ್ಫರ್ ಹಾಗೂ ಐರನ್ ಇದು ನಮ್ಮ ಕೂದಲು ಬೆಳವಣಿಗೆಗೆ ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಎರಡು ಪದಾರ್ಥಗಳು ವೀಕ್ಷಕರೇ. ಹಾಗಾಗಿ ಅವು ಎರಡು ಈ ಒಂದು ಈರುಳ್ಳಿ ಸೊಪ್ಪಿನಲ್ಲಿ ಕೂಡ ಇರುತ್ತೆ. ಹಾಗಾಗಿ ಕಸ ಅಂತ ಯಾವತ್ತೂ ಕೂಡ ಇದನ್ನು ಬಿಸಾಕಕ್ಕೆ ಹೋಗಬೇಡಿ. ಈ ಥರ ನೀವು ರೆಮಿಡಿ ಮಾಡಿ ಹಚ್ಕೊಂಡ್ರೆ ನಿಮ್ಮ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ. ನೀವು ಎಷ್ಟೇ ಕೆಮಿಕಲ್ ಸೀರಮ್ಸ್ನ ಬಳಸಿದ್ರೆ, ಎಷ್ಟೇ ಕೆಮಿಕಲ್ ಆಯಿಲ್ಸ್ನ ಬಳಸಿದ್ರು ಕೂಡ ನಿಮಗೆ ಇಂಥ ಒಂದು ರಿಸಲ್ಟ್ ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ ವೀಕ್ಷಕರೇ. ನೆಕ್ಸ್ಟ್ ಬಂದು ಇಲ್ಲಿ ನಾನು ತೊಗೊಂಡಿರೋವಂಥದ್ದು ವೀಕ್ಷಕರೇ ಒಣಗಿರೋವಂಥ ದಾಸವಾಳ ಹೂವು. ನಿಮ್ಮ ಹತ್ರ ಫ್ರೆಶ್ಗಿರೋವಂಥ ದಾಸವಾಳ ಹೂವು ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಕೊಳ್ಬೋದು. ನನ್ನ ಹತ್ರ ಅವೈಲೇಬಲ್ ಇದ್ದಿಲ್ಲ ಅಂತ ನಾನು ಯಾವಾಗಲೂ ಜಾಸ್ತಿ ಇದ್ದಾಗ ಈ ಥರ ಅದನ್ನು ಒಣಗಿಸ್ಕೊಂಡು ಇಟ್ಕೋತೀನಿ. ಹಾಗಾಗಿ ಯಾವಾಗ ನನ್ನನ್ನು ಬೇಕು ಅವಾಗ ನಾವು ಈ ಥರ ಯೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ದಾಸವಾಳ ಹೂವು ಹಾಕೋದ್ರಿಂದ ನಮ್ಮ ಕೂದಲು ನೈಸರ್ಗಿಕವಾಗಿ ಸಾಫ್ಟ್ ಸಿಲ್ಕಿ ಆಗುತ್ತವೆ. ಹಾಗೂ ನೋಡಿ, ತುಂಬಾ ಕೂದಲು ಡ್ರೈ ಫ್ರೀಸಿ ಆದಾಗ ದಾಸವಾಳ ಹೂವು ಕಂಟಿನ್ಯೂ ಕ ನಮ್ಮ ಕೂದಲಿಗೆ ನಾವು ಬಳಸ್ತಾ ಇರಬೇಕು ವೀಕ್ಷಕರೇ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಎಂಟರಿಂದ ಹತ್ತು ಎಲೆಗಳು ಕರಿಬೇವಿನ ತೊಗೊಂಡಿದ್ದೀನಿ. ಕರಿಬೇವಂತೂ ಪ್ರೀಮೇಚರ್ ಹೇರ್ ಗ್ರೇನ ತಡೆಯುವಂಥ ಶಕ್ತಿ ಇರುತ್ತೆ. ಜೊತೆಗೆ ನಮ್ಮ ಕೂದಲು ಏನು ಉದುರೋ ಸಮಸ್ಯೆ ಇದೆಯಲ್ಲ, ಹೇರ್ ಫಾಲ್ ಯಾರಿಗೆಲ್ಲ ಎಕ್ಸ್ಟ್ರೀಮ್ ಹೇರ್ ಫಾಲ್ ಆಗ್ತಾಯಿದೆ, ನೀವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಿಮ್ಮನ್ನು ಕಡಿಮೆ ಆಗ್ತಾ ಇಲ್ಲ ಅಂದಾಗ ನಿಶ್ಚಿತ ನೀವು ಈ ಒಂದು ರೆಮಿಡಿನ ಯೂಸ್ ಮಾಡಿಬಿಟ್ರೆ ಸಾಕು ವೀಕ್ಷಕರೇ, ಭಾಳಷ್ಟು ಒಳ್ಳೆಯ ಆದಂಥ ರಿಸಲ್ಟ್ನ ನೀವು ಪಡ್ಕೋತೀರ. ಇಲ್ಲಿ ನೋಡಿ, ಇವಾಗ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನಾವೇನು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ವಲ್ಲ ವೀಕ್ಷಕರೇ, ಅದು ಕುದ್ದಿ ಅರ್ಧಗಿಂತಲೂ ಕಡಿಮೆ ಆಗಬೇಕು. ಆ ಒಂದು ಸ್ಟೇಜ್ವರೆಗೂ ಇದನ್ನು ಕುದಿಸ್ತಾನೆ ಹೋಗಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇಲ್ಲಿ ನೀವು ಈ ಕೆಮಿಕಲ್ ಬಳಸೋಕ್ಕೆ ಹೋಗಬೇಡಿ ವೀಕ್ಷಕರೇ, ಯಾಕಂದರೆ ಅದರಿಂದ ನಮ್ಮ ಕೂದಲು ಆರೈಕೆ ಭಾಳಷ್ಟು ಹಾಳಾಗುತ್ತೆ. ಇನ್ಸ್ಟಂಟ್ ರಿಸಲ್ಟ್ ಸಿಗುತ್ತೆ, ಆದರೆ ಇದರಿಂದ ಭಾಳಷ್ಟು ಹಾಳಾಗುತ್ತೆ. ಇನ್ಸ್ಟಂಟ್ ರಿಸಲ್ಟ್ ಸಿಗುತ್ತೆ, ಆದ್ದರಿಂದ ಇದನ್ನು ಭಾಳಷ್ಟು ನಮ್ಮ ಕೂದಲ ಮೇಲೆ ದುಷ್ಪರಿಣಾಮವನ್ನು ಬೀಳುತ್ತೆ ವೀಕ್ಷಕರೇ. ಹಾಗಾಗಿ ಕೆಮಿಕಲ್ನ ಬಳಸೋಕ್ಕೆ ಹೋಗಬೇಡಿ ವೀಕ್ಷಕರೇ. ಇವಾಗ ನೋಡಿ, ಇದು ಚೆನ್ನಾಗಿ ಕುದ್ದಾಯಿತು. ಇವಾಗ ಗ್ಯಾಸಿನ ಫ್ಲೇಮ್ನ ನಾನಿಲ್ಲಿ ಆಫ್ ಮಾಡ್ಕೋತೀನಿ. ಇವಾಗ ಇದನ್ನು ಸ್ವಲ್ಪ ಕುದ್ದಿದೆ ವೀಕ್ಷಕರೇ ಚೆನ್ನಾಗಿ. ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇಂಥ ಒಂದು ರೆಮಿಡಿನ ಟ್ರೈ ಮಾಡಿಬಿಟ್ರೆ ಸಾಕು ವೀಕ್ಷಕರೇ, ಎಂಥ ಎಷ್ಟೇ ನಿಮಗೆ ಹೇರ್ ಫಾಲ್ ಆಗಿದ್ದರೂ ಅದರಿಂದ ಕಡಿಮೆ ಮಾಡೋಕ್ಕೆ ಸಾಧ್ಯ ವೀಕ್ಷಕರೇ. ಯಾಕಂದರೆ ನ್ಯಾಚುರಲ್ ಆದಂಥ ಇಂಗ್ರೀಡಿಯೆಂಟ್ನ ಬಳಸುವಂಥ ಮಾಡುವಂಥ ಈ ಒಂದು ರೆಮಿಡಿ ಇದೆ. ಇದರಿಂದ ನಿಮಗೆ ಯಾವ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ ಹಾಗೂ ಏನು ನಿಮಗೆ ಇದರಿಂದ ಹಾನಿ ಆಗೋದಿಲ್ಲ ವೀಕ್ಷಕರೇ. ಭಾಳಷ್ಟು ನೈಸರ್ಗಿಕವಾದಂಥ ರೆಮಿಡಿ ಇದೆ, ನೀವು ನೋಡ್ಕೊಂಡು ಹೋಗಿ ಎಷ್ಟು ಚೆನ್ನಾಗಿ. ಇದರಲ್ಲಿ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ ಕೂಡ ಆ್ಯಡ್ ಮಾಡ್ತೀನಿ ಮುಂದೆ, ಅದ್ರಗೋಸ್ಕರ ಇಲ್ಲಿವರೆಗೂ ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ವೀಕ್ಷಕರೇ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಕೊಡಿ ವೀಕ್ಷಕರೇ. ನಿಮ್ಮ ಒಂದು ಲೈಕ್ ನನ್ನನ್ನು ಬಹಳಷ್ಟು ಪ್ರೋತ್ಸಾಹನವನ್ನು ಕೊಡುತ್ತೆ ವೀಕ್ಷಕರೇ, ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಹಾಗೂ ಹೆಲ್ಪ್ಫುಲ್ ಇರುತ್ತೆ ಅಂತ ಹೋಪ್ ಮಾಡ್ತೀನಿ. ಇವಾಗ ನೋಡಿ, ಇನ್ನಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಹತ್ತು ನಿಮಿಷ ಬೇಕಾಗುತ್ತೆ ವೀಕ್ಷಕರೇ, ಜಾಸ್ತಿ ಇದು ಟೈಮ್ ನಿಮ್ಮದು ತಗೊಳ್ಳೋ ಹಾಗಿಲ್ಲ. ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇಲ್ಲಿ ನೋಡಿ, ಈ ಒಂದು ಸ್ಟೇಜ್ಗೆ ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡಬೇಕು ವೀಕ್ಷಕರೇ. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಒಂದು ಐದು ನಿಮಿಷಗಳ ತಣ್ಣಗಾಗಕ್ಕೆ ಬಿಟ್ಟಿದ ನಂತರ ಇಲ್ಲಿ ನೋಡಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಇವಾಗ ಇದನ್ನು ಸೋರಿಸ್ಕೊತಾ ಇದ್ದೀನಿ. ಈ ಒಂದು ಮ್ಯಾಜಿಕ್ ಟಾನಿಕ್ನ ಇವಾಗ ನಾನು ಸೋರಿಸ್ಕೊತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಟಾನಿಕ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದಂತ ಕೂಡ ಹೇಳ್ತೀನಿ, ಸ್ವಲ್ಪ ಕೂಡ ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡ್ಕೊತಾ ಹೋಗಿ ಅಂದರೆ ನಿಮಗೆ ಅರ್ಥ ಆಗುತ್ತೆ. ಕೆಲವೊಮ್ಮೆ ನಾವು ಹಾಫ್ ವಿಡಿಯೋ ಹಾಫ್ ಇನ್ಫಾರ್ಮೇಷನ್ನ ತೊಗೊಂಡು ಯಾವುದೇ ಒಂದು ರೆಮಿಡಿನ ಅಪ್ಲೈ ಮಾಡ್ಕೋತೀವಿ, ಆಮೇಲೆ ಅದರ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇರ್ತೀವಿ. ಹಾಗಾಗಿ ಯಾವುದೇ ಒಂದು ರೆಮಿಡಿ ಇರಲಿ, ಏನೇ ಇರಲಿ, ಪೂರ್ತಿ ಸ್ವಲ್ಪ ತಾಳ್ಮೆಯಿಂದ ಕೊನೆವರೆಗೂ ನೋಡಬೇಕು, ಕೇಳಬೇಕು. ಆವಾಗೂ ನಿಮಗೆ ಇದು ಚೆನ್ನಾಗಿ ಅರ್ಥ ಆಗುತ್ತೆ ವೀಕ್ಷಕರೇ. ಇವಾಗ ನೋಡಿ, ಇದು ನಮ್ಮ ಮ್ಯಾಜಿಕ್ ಸೀರಮನ್ನಿ ಟಾನಿಕನ್ನು ರೆಡಿ ಆಗಿಬಿಟ್ಟಿದೆ.
ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಕೂಡ ಹೇಳ್ತೀನಿ. ಅದರಲ್ಲಿ ಇವಾಗ ನಾನು ಒಂದು ಹಾಫ್ ಅಷ್ಟು ಲಿಂಬೆ ಹಣ್ಣನ್ನು ಹಾಕ್ತಾಯಿದ್ದೀನಿ ವೀಕ್ಷಕರೇ. ನೋಡಿರಿ, ತುಂಬ ಜನರಿಗೆ ಡ್ಯಾಂಡ್ರಫ್ ಸಮಸ್ಯೆ ಇರುತ್ತೆ, ಅದು ಕೂಡ ಈ ಒಂದು ಲಿಂಬೆ ಹಣ್ಣು ಹಾಕೋದ್ರಿಂದ ಕಡಿಮೆ ಆಗುತ್ತೆ. ತಲೆ ಸ್ನಾನವನ್ನು ಮಾಡೋ ಮುಂಚೆ ವಾರದಲ್ಲಂತೂ ಮೂರು ಸಲ ತಲೆ ಸ್ನಾನವನ್ನು ಮಾಡ್ತೀವಲ್ಲ ವೀಕ್ಷಕರೇ, ಈ ಈ ಒಂದು ರೆಮಿಡಿನ ವಾರದಲ್ಲಿ ಮೂರು ಸಲ ಟ್ರೈ ಮಾಡಬೇಕು. ಸೊ ತಲೆ ಸ್ನಾನ ಮಾಡುವ ಮುಂಚೆ ಒಂದು ಹತ್ತೈದು ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ಆಮೇಲೆ ನೀವು ಶಾಂಪೂಯಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಈ ಥರ ಮೂರು ಸಲ ಮಾಡ್ತಾ ಬನ್ನಿ ವೀಕ್ಷಕರೇ, ಭಾಳಷ್ಟು ಎಫೆಕ್ಟಿವ್ ಆದಂಥ ರೆಮೆ ರಿಸಲ್ಟ್ನ ನೀವು ಕಾಣ್ತೀರ. ಭಾಳಷ್ಟು ನ್ಯಾಚುರಲ್ ಆದಂಥ ರೆಮಿಡಿ ಇದೆ, ಯಾವುದೇ ಒಂದು ಕೆಮಿಕಲ್ ಇಲ್ಲ ಹಾಗೂ ಮಾಡೋಕ್ಕೂ ಕೂಡ ಈಸಿ. ಇಂಗ್ರೀಡಿಯೆಂಟ್ಸ್ ಕೂಡ ಎಲ್ಲ ನಮ್ಮ ಮನೆಯಲ್ಲಿ ಸಿಗುವಂಥ ಸುಲಭವಾದ ಇಂಗ್ರೀಡಿಯೆಂಟ್ಸ್ ಇದೆ. ಖಂಡಿತ ವಾರದಲ್ಲಿ ಮೂರು ಸಲ ಮಾಡ್ತಾ ಬನ್ನಿ. ಹಚ್ಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ಇಟ್ಕೊಂಡು ಆಮೇಲೆ ಶಾಂಪೂಯಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಭಾಳಷ್ಟು ಒಳ್ಳೆಯಾದಂಥ ರಿಸಲ್ಟ್ನ ಪಡ್ಕೋತೀರ. ವಿಶ್ ವಿಡಿಯೋ ಇಷ್ಟ ಆದರೆ ನಿಮ್ಮ ಮತ್ತಷ್ಟು ಪ್ರೀತಿ ಈ ಒಂದು ನನ್ನ ಚಾನಲ್ಗೆ ಕೊಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವೀಕ್ಷಕರೇ.